Hi hello, welcome to my channel. ಬ್ರಹ್ಮಗಂಟು ಎರಡು ಹೃದಯಗಳ ಸಮ್ಮಿಲನ ಭಾಗ ಐವತ್ತೊಂಬತ್ತರಲ್ಲಿ ಕಥೆಯನ್ನು ಮುಂದುವರಿಸೋಣ. Sorry uncle. Low ಚಿನ್ನು, ಸ್ವಲ್ಪ ಆಗಿದ್ದಿದ್ರೆ ಆ ತಾತನಿಗೆ ತಗ್ಲುತ್ತಿತ್ತು, ಹುಷಾರಾಗಿ ಹಾಡ್ರಿ ಎಂದು ಬಾಲ್ ಅವರ ಕಡೆ ಬಿಸಿರಿದಳು. ಅಂಕಲ್ಲ? ಅಷ್ಟೇ ಬಿಡು, ಮುದುಕನ ಥರ ಇರುವ ನನ್ನನ್ನು ನೋಡಿ ಅಂಕಲ್ ಅನ್ನದೇ ಇನ್ನೇನಂತ ಕರೆಯುತ್ತಾಳೆ ಎಂದು ಸಣ್ಣಗೆ ನಿಟ್ಟುಸಿರು ಬಿಟ್ಟು ನೋಡುತ್ತಿದ್ದರೆ ಸ್ವಲ್ಪ ದೂರ ಹೋದ ಆ ಹುಡುಗಿ ಏನೋ ಅನುಮಾನ ಬಂದು ಹಿಂದಕ್ಕೆ ತಿರುಗಿ ವಿಜಯ್ನನ್ನು ತೀಕ್ಷ್ಣವಾಗಿ ನೋಡುತ್ತಾ ಹತ್ತಿರಕ್ಕೆ ಬರುತ್ತಿದ್ದರೆ, ಈ ಹುಡುಗಿ ಏನು ಆ ರೀತಿ ಬರ್ತಿದ್ದಾಳೆ, ಈ ಬಾರಿ ತಾತ ಅಂತಾಳ ಏನು ಅಂತ ಮನಸ್ಸಿನಲ್ಲಿ ಅಂದುಕೊಳ್ಳುತ್ತಿರುವ ವಿಜಯ ಹತ್ತಿರಕ್ಕೆ ಬಂದ ಆ ಹುಡುಗಿ ಮುಖದಲ್ಲಿನ ಭಾವನೆಗಳು ಒಮ್ಮೆಲೆ ಬದಲಾಗಿ ನಗುತ್ತಾ ಅವನ ಕಡೆ ನೋಡುತ್ತಿದ್ದರೆ ಏನೂ ಅರ್ಥವಾಗದೆ ಕ್ವಶನ್ ಮಾರ್ಕ್ ಫೇಸ್ನಿಂದ ನೋಡುತ್ತಿದ್ದಾನೆ ವಿಜಯ್. ಸರ್, ನೀವು ನೀವೇ ಅಲ್ವಾ? ಆಕೆ ನಗುತ್ತಾ ಎಕ್ಸೈಟಿಂಗ್ ಆಗಿ ಹೇಳುತ್ತಿದ್ದರೆ, ಸರ್ರಾ ಯಾರನ್ನು ಅನ್ನುತ್ತಿದ್ದಾಳೆ ಎಂದು ವಿಜಯ್ ಆ ಕಡೆ ಈ ಕಡೆ ನೋಡುತ್ತಿದ್ದಾನೆ. ನಿಮ್ಮನ್ನೇ ಸರ್, ನೀವು ವಿಜಯ್ ಸರ್ ಅಲ್ವಾ ಎಂದು ಕೇಳಿದಳು. ಯಾ, ನಾನು ನಿಮಗೆ ಹೇಗೆ ಗೊತ್ತು ಎಂದು ಕೇಳಿದನು ಅನುಮಾನದಿಂದ ನೋಡುತ್ತಾ. ನಾನು ನಿಮಗೆ ಗೊತ್ತಿಲ್ಲ, ಆದರೆ ನೀವು ನನಗೆ ಗೊತ್ತು. ನಿಮ್ಮ ಡ್ಯಾನ್ಸ್ಗೆ ನಾನು ದೊಡ್ಡ ಫ್ಯಾನ್. ನಾನು ನಿಮ್ಮ ಕಾಲೇಜೇ. ನೀವು ಫೈನಲ್ ಇಯರ್ನಲ್ಲಿ ಇದ್ದಾಗ ನಾನು first year. Siddharth sir, Nikhil sir, Kiran sir, ನಿಮ್ಮ ನಾಲ್ಕು ಜನ ಫ್ರೆಂಡ್ಸ್ ಗ್ಯಾಂಗ್ಗೆ ನಾವೆಲ್ಲ ಫ್ಯಾನ್ಸ್. ನೀವು ಆ್ಯನ್ಯುಯಲ್ ಡೇಗೆ ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡುತ್ತಿದ್ದರೆ ನಾನು ಪ್ರತಿದಿನ ನೋಡುತ್ತಿದ್ದೆ. ಆ ಹುಡುಗಿ ಗ್ಯಾಪ್ ಕೊಡದೆ ಪಟಪಟ ಎಂದು ಮಾತನಾಡುತ್ತಿದ್ದರೆ ಸುಸ್ತಾಗಿ ಬಿಡ್ತು ವಿಜಯ್ಗೆ. ಓ ಹೌದಾ ಎಂದನು. ಸಾರಿ ಸರ್, ನಿಮ್ಮನ್ನು ಸರಿಯಾಗಿ ನೋಡದೆ ಅಂಕಲ್ ಅಂದೆ, I am really sorry ಎಂದು ವಿಜಯ್ ಕೈ ಹಿಡಿದುಕೊಂಡು ಅಲ್ಲಾಡಿಸುತ್ತಿದ್ದರೆ ನಿಧಾನವಾಗಿ ಉಳಿದ ಮೂಳೆಗಳು ಸಹ ಮುರಿದು ಹೋಗುತ್ತವೆ ಎಂದು ವಿಜಯ್ ಹೇಳುವಷ್ಟರಲ್ಲಿ ಸಾರಿ ಸರ್ ಎಂದು ತಕ್ಷಣ ಅವನ ಕೈಯನ್ನು ಬಿಟ್ಟಳು. If you don't mind, ನಿಮ್ಮನ್ನು ಒಂದು ವಿಷಯ ಕೇಳಬಹುದಾ ಸರ್ ಎಂದು ಅವನ ಪಕ್ಕದಲ್ಲಿ ಕುಳಿತುಕೊಂಡಳು. ಕೇಳಬಹುದು, ಒಂದು ವಿಷಯ ಏನು, ನೂರು ಬೇಕಾದರೂ ಕೇಳಬಹುದು, ಆದರೆ ಒಂದು ಕಂಡೀಷನ್. ಕಂಡೀಷನ್ನ? ಏನು ಸರ್ ಅದು ಎಂದು ನಗುತ್ತಾ ಕೇಳಿದ ಆ ಹುಡುಗಿಗೆ, ಮೊದಲು ಸರ್ ಅಂತ ಕರೆಯುವುದು ನಿಲ್ಲಿಸಿಬಿಡಿ ಮೇಡಮ್ ಎಂದು ಉತ್ತರ ಕೊಟ್ಟನು ವಿಜಯ್. ಆ ಹುಡುಗಿ ಸಣ್ಣಗೆ ಮುಗುಳ್ನಕ್ಕು, ನೀವು ಸೀನಿಯರ್ ಅಲ್ವಾ, ರೆಸ್ಪೆಕ್ಟ್ ಇಲ್ಲದೆ ಯಾವ ರೀತಿ ಕರೆಯುವುದು ಸರ್? ಆ್ಯಂಡ್ ನನ್ನ ಹೆಸರು ಮೇಡಮ್ ಅಲ್ಲ, ಕೃತಿಕಾ, ಎಲ್ಲರೂ ಕೃತಿ ಎಂದು ಕರೆಯುತ್ತಾರೆ ಎಂದಳು. ಕೃತಿ, ನೈಸ್ ನೇಮ್. ಇಷ್ಟಕ್ಕೂ ಏನು ಕೇಳಬೇಕು ಅಂತ ಅಂದುಕೊಳ್ಳುತ್ತಿದ್ದೀಯಾ? ಅದು, ನೀವು ಕಾಲೇಜಿನಲ್ಲಿ ಇದ್ದಾಗ ತುಂಬ ಚೆನ್ನಾಗಿದ್ರಿ ಅಲ್ವಾ, ಈಗ ಯಾಕೆ ಈ ರೀತಿಯಾಗಿದ್ದೀರಾ? ಸರಿಯಾಗಿ ತಿನ್ನುತ್ತಿಲ್ವಾ? ಕೃತಿಕಾ ಮಾತುಗಳಿಗೆ ಸಣ್ಣಗೆ ಮುಗುಳ್ನಕ್ಕು, ಹೌದು, ತುಂಬ ಕಡು ಬಡತನದಲ್ಲಿ ಇದ್ದೀನಿ, ತಿನ್ನುವುದಕ್ಕೆ ಊಟ ಇಲ್ಲ ಎಂದು ವಿಜಯ್ ಹೇಳುತ್ತಿದ್ದರೆ ಬ್ಲ್ಯಾಂಕ್ ಆಗಿ ಅವನ ಕಡೆಯೇ ನೋಡುತ್ತಿದ್ದಾಳೆ ಕೃತಿಕಾ.
ಫೋನ್ ಮಾತನಾಡಿದ್ದು ಮುಗಿದ ನಂತರ ವಿಜಯ್ ಹತ್ತಿರಕ್ಕೆ ಬರುತ್ತಿದ್ದ ಕಿರಣ್ ಇವರಿಬ್ಬರನ್ನು ನೋಡಿ ಯಾರೋ ಹುಡುಗಿಯ ಜೊತೆ ಮಾತನಾಡುತ್ತಿದ್ದಂಗಿದ್ದಾನೆ ಅಂತ ಅಂದುಕೊಳ್ಳುತ್ತಾ ಹತ್ತಿರಕ್ಕೆ ಬಂದರೆ ಅವನನ್ನು ಗಮನಿಸಿ, ಕಿರಣ್ ಸರ್, ನೀವು ಇಲ್ಲೇ ಇದ್ದೀರಾ ಎಂದು ಕೇಳಿದಳು ಟೇಬಲ್ ಮೇಲಿಂದ ಎದ್ದೇಳುತ್ತಾ. ಯಾರೋ ಈ ಹುಡುಗಿ ಎನ್ನುವ ಥರ ವಿಜಯ್ ಕಡೆ ನೋಡಿದನು ಕಿರಣ್. ನಾನು I I T ಕಾಲೇಜ್ನಲ್ಲಿ ನಿಮ್ಮ ಜೂನಿಯರ್ ಸರ್, ಕೃತಿಕಾ ಎಂದು ನಗುತ್ತಾ ಕೈ ಮುಂದಕ್ಕೆ ಚಾಚಿದರೆ, hi Kriti, nice to meet you ಎಂದು ಶೇಕ್ ಹ್ಯಾಂಡ್ ಕೊಟ್ಟೆನು ಕಿರಣ್. ನೀವು ಇಲ್ಲಿ ಹತ್ತಿರದಲ್ಲೇ ಇರ್ತೀರಾ, ಯಾವತ್ತೂ ಕಾಣಿಸಲೇ ಇಲ್ಲ ಎಂದು ಕೃತಿಕಾ ಕೇಳುತ್ತಿದ್ದರೆ, ಹಾಂ ಹತ್ತಿರದಲ್ಲೇ ಎಂದು ತಾವು ಇರುವ ಕಾಲೋನಿ ಅಂಡ್ ಅಪಾರ್ಟ್ಮೆಂಟ್ ಹೆಸರು ಹೇಳಿದ್ದರಿಂದ, ರಿಯಲಿ ನಾವು ನಿಮಗೆ ಹತ್ತಿರದಲ್ಲೇ ಇರ್ತಿದ್ದೀವಿ ಸರ್, ಜಸ್ಟ್ ಟೂ ಅಪಾರ್ಟ್ಮೆಂಟ್ಸ್ ಪಕ್ಕದಲ್ಲಿ, ರೀಸೆಂಟಾಗಿ ಶಿಫ್ಟ್ ಆದೆವು ಎಂದು ಕೃತಿಕಾ ಕಿರಣ್ ಜೊತೆ ಮಾತನಾಡುತ್ತಿದ್ದರೆ ತನಗೇನು ಸಂಬಂಧ ಇಲ್ಲ ಅನ್ನುವ ಥರ ಪಕ್ಕದಲ್ಲಿ ಚಿಕ್ಕ ಮಕ್ಕಳು ಆಟವಾಡುತ್ತಿದ್ದರೆ ಅವರ ಕಡೆ ನೋಡುತ್ತಿದ್ದಾನೆ ವಿಜಯ್. ನೀವು ಎಲ್ಲಿ ಜಾಬ್ ಮಾಡುತ್ತಿದ್ದೀರಾ ಸರ್? ಇಲ್ಲ ಕೃತಿಕಾ, ವಿಜಯ್ಗೋಸ್ಕರನೇ ಇಲ್ಲಿ ಇರ್ತಿದ್ದೀವಿ. ವಿಜಯ್ ಸರ್ಗೋಸ್ಕರನಾ ಎನ್ನುತ್ತಾ ಆಟವಾಡುತ್ತಿರುವ ಮಕ್ಕಳ ಕಡೆ ನೋಡುತ್ತಿರುವ ವಿಜಯ್ ಕಡೆ ನೋಡಿ, ಸರ್ ವಿಜಯ್ ಸರ್ಗೆ ಏನಾಗಿದೆ, ಯಾಕೆ ಆ ರೀತಿ ಇದ್ದಾರೆ ಎಂದು ಕೇಳಿದಳು ನಿಧಾನವಾಗಿ. ಕಿರಣ್ ಸೈಲೆಂಟ್ ಆಗಿ ಇದ್ದಿದ್ದರಿಂದ, ಸಾರಿ ಸರ್, ನಿಮ್ಮ ಪರ್ಸನಲ್ ವಿಷಯಗಳು ಕೇಳಿ ನಿಮಗೆ ತೊಂದರೆ ಕೊಟ್ಟೆ ಎಂದಳು ಕೃತಿಕಾ. ಅದೇನೂ ಇಲ್ಲ ಕೃತಿ, ಅವನಿಗೆ ಬ್ರೈನ್ ಟ್ಯೂಮರ್, ಅದರಿಂದಲೇ ಆ ರೀತಿ ಆಗಿದ್ದಾನೆ ಎಂದು ಹೇಳಿದ ತಕ್ಷಣ ಒಮ್ಮೆಲೆ ಶಾಕ್ ಆದಳು ಕೃತಿಕಾ. ಬ್ರೈನ್ ಟ್ಯೂಮರಾ? ದುಃಖದಿಂದ ವಿಜಯ್ ಕಡೆ ನೋಡುತ್ತಿದ್ದರೆ ಈಗ ಅಪಾಯ ಏನೂ ಇಲ್ಲ, ಆ ಡಿಸೀಸ್ನಿಂದ ಹೊರಬಂದು ಈಗೀಗ ಚೇತರಿಸಿಕೊಳ್ಳುತ್ತಿದ್ದಾನೆ, ಕೆಲವು ತಿಂಗಳುಗಳಲ್ಲೇ ಹಳೆ ವಿಜಯ್ ಥರ ಆಗ್ತಾನೆ. ಕಿರಣ್ ಮಾತುಗಳಿಗೆ thank god ಎಂದು ಮುಗುಳ್ನಗುತ್ತಾ ನೋಡುತ್ತಿದ್ದರೆ, ಕೃತಿ ಬಾ ಮನೆಗೆ ಹೋಗೋಣ ಎಂದು ಚಿನ್ನು ಕೈ ಹಿಡಿದು ಎಳೆದನು. ಬರ್ತಾ ಇದ್ದೀನಿ ಕಣೋ, ಒಂದ್ ನಿಮಿಷ ಎಂದು ಚಿನ್ನುಗೆ ಹೇಳಿ bye sir, bye Vijay sir ಎಂದಿದ್ದರಿಂದ ತಲೆ ತಿರುಗಿಸಿ ಕೃತಿಕಾ ಕಡೆ ನೋಡಿ, ಬಾಯ್ ಕೃತಿ, ಆ ಹುಡುಗ ನಿಮ್ಮ ಮಗನ ಚೆನ್ನಾಗಿದ್ದಾನೆ ಎಂದನು ವಿಜಯ್. ಆ ಮಾತುಗಳಿಗೆ ಕೃತಿಕಾ ಅಳುಮುಖ ಇಟ್ಟು, ಸರ್ ನನ್ನನ್ನು ನೋಡಿದ್ರೆ ಮದುವೆಯಾಗಿ ಇಷ್ಟು ದೊಡ್ಡ ಮಗ ಇರುವ ಥರ ಕಾಣುತ್ತಿದ್ದೀನಾ? ನನಗೆ ಇನ್ನೂ ಮದುವೆ ಆಗಿಲ್ಲ, ಇವನು ನಮ್ಮ ಅಣ್ಣನ ಮಗ ಎಂದಳು. ಓ ಹೌದಾ, ಸೇಮ್ ನಿಂತರಾನೇ ಇದ್ದಾನೆ, ಅದಕ್ಕೆ ಆ ರೀತಿ ಅಂದುಕೊಂಡೆ, ನನ್ನ ಹೋಲಿಕೆಗಳು ಬಂದಿದ್ದಾವೆ ಅಷ್ಟೇ, ಬಾಯ್ ಸರ್, ಟೇಕ್ ಕೇರ್ ಎಂದು ಸಣ್ಣಗೆ ಸ್ಮೈಲ್ ಕೊಟ್ಟು ಚಿನ್ನುವನ್ನು ಕರೆದುಕೊಂಡು ಹೊರಟು ಹೋದಳು ಕೃತಿಕಾ. ಲೋ, ಬೇಕಾಗಿಯೇ ಆ ಹುಡುಗಿಯನ್ನು ಆ ರೀತಿ ಕೇಳಿದೆ ಅಲ್ವಾ ನೀನು? ವಿಜಯ್ನನ್ನು ತೀಕ್ಷ್ಣವಾಗಿ ನೋಡುತ್ತಾ ಕೇಳಿದನು ಕಿರಣ್. ಹಾ ಕಣೋ, ಆಗ್ಲೇ ನನ್ನನ್ನು ಅಂಕಲ್ ಅಂದುಬಿಟ್ಲು ಆಕೆ. ಮುಖ ಒಂಥರ ಇಟ್ಟು ಹೇಳುತ್ತಿರುವ ವಿಜಯ್ನನ್ನು ನೋಡಿ, ನಿನ್ನನ್ನು ಅಂಕಲ್ ಅಂದ್ಲಾ ಎಂದು ನಕ್ಕು ಬಿಟ್ಟನು ಕಿರಣ್.
ಅದಕ್ಕೆ ನಿನ್ನನ್ನು ಅಂಕಲ್ ಅಂದ್ಲು ಅಂತ ಆ ಹುಡುಗಿಯನ್ನು ಆಂಟಿಯನ್ನು ಮಾಡ್ದ? ನಗುತ್ತಾ ವಿಜಯ್ ಪಕ್ಕದಲ್ಲಿ ಕುಳಿತುಕೊಂಡನು. ವಿಜಯ್ ಸಣ್ಣಗೆ ಮುಗುಳ್ನಗುತ್ತಾ, ಆದರೆ ಇಷ್ಟು ದಿನಗಳ ನಂತರ ನಾನು ಇಷ್ಟು ಬದಲಾವಣೆಯಾದರೂ ಸಹ ಆಕೆ ನನ್ನನ್ನು ಗುರುತು ಹಿಡಿದಿದ್ದಾಳೆ ಅಂದರೆ I am surprised ಎಂದನು. ಆಕೆ ಮರೆಯಲಾಗದಷ್ಟು ನೀನೇನು ಮಾಡಿದ್ದೀಯೋ ಮತ್ತೆ? ಕಿರಣ್ ತುಂಟೆನಗೆ ಬೀರುತ್ತಾ ಹಾಸ್ಯದಿಂದ ಹೇಳುತ್ತಿದ್ದರೆ, ನಿನ್ನ ಮುಖ ಕಣೋ ಎಂದು ತಲೆ ಮೇಲೆ ಒಂದು ಕೊಟ್ಟನು ವಿಜಯ್. ಸರಿ ಬಿಡು, ಹೋಗೋಣ ನಡಿ, ಕತ್ತಲಾಗುತ್ತಿದೆ. ಕತ್ತಲಾದರೆ ಏನು, ನಮಗೇನಾದರೂ ಭಯಾನಾ? ಆ ಬಂದೀಖಾನದಲ್ಲಿ ಸರಿಯಾಗಿ ನಿದ್ದೆ ಸಹ ಹಿಡಿಯುವುದಿಲ್ಲ. ಸ್ವಲ್ಪ ಹೊತ್ತು ಇಲ್ಲೇ ಇರೋಣ, ಪ್ರಶಾಂತವಾಗಿದೆ ಎಂದು ಕಿರಣ್ ಭುಜದ ಮೇಲೆ ತಲೆಯನ್ನು ಇಟ್ಟನು ವಿಜಯ್. ಕಿರಣ್ ಮುಗುಳ್ನಗೆಯಿಂದ ನೋಡುತ್ತಾ ವಿಜಯ್ ತಲೆಯನ್ನು ನಿಧಾನವಾಗಿ ಸವರುತ್ತಿದ್ದರೆ ಹಾಗೇ ನಿದ್ದೆಗೆ ಜಾರಿಕೊಂಡನು ವಿಜಯ್. ಸ್ವಲ್ಪ ಸಮಯಕ್ಕೆ ನಿದ್ದೆಯಲ್ಲಿರುವ ವಿಜಯ್ನನ್ನು ಎತ್ತುಕೊಂಡು ಹೋಗಿ ಕಾರಿನಲ್ಲಿ ಮಲಗಿಸಿ ಹಾಸ್ಪಿಟಲ್ಗೆ ಕರೆದುಕೊಂಡು ಹೋದನು ಕಿರಣ್. ಸುಶೀಲಾ ಜೊತೆ ಫೋನ್ ಮಾತನಾಡುತ್ತಾ ಕೆಳಗಡೆಗೆ ಬರುತ್ತಿರುವ ಸಾಕ್ಷಿ ನೋಡಿಕೊಳ್ಳದೆ ಲಾಸ್ಟ್ ಸ್ಟೆಪ್ಪಿನ ಮೇಲೆ ಹೆಜ್ಜೆ ಇಟ್ಟು ಸ್ಲಿಪ್ಪಾಗಿ ಬೀಳುತ್ತಿದ್ದರೆ ಆಗತಾನೇ ತನ್ನ ರೂಮಿನಿಂದ ಹೊರಗೆ ಬರುತ್ತಿದ್ದ ಸುಮಿತ್ರಾ ಫಾಸ್ಟಾಗಿ ಓಡಿ ಬಂದು ಆಕೆಯನ್ನು ಹಿಡಿದುಕೊಂಡಳು. Thank you ಅತ್ತೆ ಎಂದಳು ಗಾಬರಿಯಿಂದ ನಡುಗುತ್ತಲೇ. ಸುಮಿತ್ರಾ ಆಕೆಯನ್ನು ಬಿಟ್ಟು ನೋಡಿಕೊಂಡು ನಡೆಯಬೇಕಲ್ವಾ? ಕೆಳಗೆ ಬಿದ್ದರೆ ಏನು ಪರಿಸ್ಥಿತಿ? ಈಗ ನೀನು ಪ್ರೆಗ್ನೆಂಟ್, ಆ ವಿಷಯವನ್ನು ನೆನಪಿಟ್ಟುಕೊಂಡು ಹುಷಾರಾಗಿ ಇರು ಎಂದು ಕೋಪದಿಂದ ಹೇಳಿ ಕೆಳಗಡೆ ಬಿದ್ದಿರೋ ಫೋನ್ ತೆಗೆದು ಸಾಕ್ಷಿ ಕೈಯಲ್ಲಿ ಇಟ್ಟು ಹೋಗಿ ಸೋಫಾದಲ್ಲಿ ಕುಳಿತುಕೊಂಡಳು. ಆಕೆಯ ಕಡೆ ನೋಡಿ ಸಣ್ಣಗೆ ಮುಗುಳ್ನಗುತ್ತಾ, ಹಲೋ ಸಾಕ್ಷಿ, ಹಲೋ ಎಂದ ಸುಶೀಲಾ ಧ್ವನಿ ಕೇಳಿ ಫೋನ್ ಕಿವಿ ಹತ್ತಿರ ಇಟ್ಟುಕೊಂಡು, ಹಾ ಅಮ್ಮ, ಫೋನ್ ಜಾರಿ ಕೆಳಗಡೆಗೆ ಬಿದ್ದೋಯ್ತು ಎಂದಳು. ಫೋನಿನ ಜೊತೆಗೆ ನೀನೂ ಸಹ ಬೀಳಲು ಹೋಗಿ ನಿಮ್ಮ ಅತ್ತೆ ಕೈಯೆಲ್ಲ ಅಕ್ಷತೆ ಕಾಳು ಹಾಕಿಸಿಕೊಂಡೆ ಅಲ್ವಾ? ನನಗೆ ಕೇಳಿಸಿತು. ಕೇಳ್ಬಿಟ್ಟ? ಸ್ವಲ್ಪ ಹುಷಾರಾಗಿ ಹಿರೇ, ಮೆಟ್ಟಿಲುಗಳು ಹತ್ತುವಾಗ ಇಳಿಯುವಾಗ ಹುಷಾರು, ಸುಮ್ ಸುಮ್ಮನೆ ಆ ಕಡೆ ಈ ಕಡೆ ಸುತ್ತಾಡಬೇಡ. ಸರಿ ಮಾತಾಜಿ ಎನ್ನುತ್ತಾ ಒಳಗಡೆ ಬರುತ್ತಿರುವ ಆಕಾಶ್ನನ್ನು ನೋಡಿ, ಅಣ್ಣ ಬರ್ತಿದ್ದಾನೆ, ಮತ್ತೆ ಕಾಲ್ ಮಾಡ್ತೀನಿ, ಬಾಯ್ ಎಂದಳು. ಸರಿ ಬಾಯ್, ಹುಷಾರು ಎಂದು ಫೋನ್ ಇಟ್ಟಳು ಸುಶೀಲಾ. ಹಾಯ್ ಅಣ್ಣ ಎಂದು ನಗುತ್ತಾ ಎದುರು ಹೋದಳು ಸಾಕ್ಷಿ. ಬಾವ ಆಫೀಸ್ನಿಂದ ಬಂದ್ರಾ ಎನ್ನುತ್ತಾ ಎದುರಿಗೆ ಒಳಗೊಳಗೆ ಉರಿದುಕೊಳ್ಳುತ್ತಾ ಗುರಾಯಿಸಿಕೊಂಡು ನೋಡುತ್ತಿರುವ ಸುಮಿತ್ರಾಳನ್ನು ನೋಡಿ, ನಮಸ್ತೆ ಅತ್ತೆ, ಹೇಗಿದ್ದೀರಾ ಎಂದು ಕೇಳಿದನು ಆಕೆಯ ಎದುರಿಗೆ ಕುಳಿತುಕೊಳ್ಳುತ್ತಾ. ಸುಮಿತ್ರಾ ಏನೂ ಮಾತನಾಡದೆ ಮುಖವನ್ನು ಪಕ್ಕಕ್ಕೆ ತಿರುಗಿಸಿಕೊಂಡರೆ, ಬಾವಿ ಅಳಿಯ ಬಂದ್ರೆ ಸತ್ಕಾರ್ಯಗಳು ಮಾಡದೆ ಆ ರೀತಿ ಮುಖ ತಿರುಗಿಸಿಕೊಳ್ಳುತ್ತೀಯ ಏನತ್ತೆ, ಟೂ ಬ್ಯಾಡ್ ಇದು ಎಂದನು. ಅಣ್ಣ ನೀರು ತೆಗೆದುಕೋ ಎಂದು ಸಾಕ್ಷಿ ವಾಟರ್ ಬಾಟಲ್ ಕೈಗೆ ಕೊಟ್ಟರೆ, ನಮ್ಮ ಅತ್ತೆಯವರಿಗೆ ಕೊಡು, ಒಳಗೆ ತುಂಬ ಸುಡುತ್ತಿರುವ ಥರ ಇದೆ, ಹೊಗೆ ಬರ್ತಿದೆ ಎಂದು ಆಕಾಶ್ ಹೇಳುತ್ತಿದ್ದರೆ ಚುರುಕಾಗಿ ಅವನ ಕಡೆ ಲುಕ್ ಕೊಟ್ಟಳು ಸುಮಿತ್ರಾ. ಸಾಕ್ಷಿ ಗಾಬರಿಯಿಂದ ನೋಡುತ್ತಾ, ಸುಮ್ನಿರೋ ಪ್ಲೀಸ್ ಎಂದಳು.
ಆಕಾಶ್ ನಗುತ್ತಾ ವಾಟರ್ ತೆಗೆದುಕೊಂಡರೆ ಅವನನ್ನು ಕೋಪದಿಂದ ನೋಡುತ್ತಾ ತನ್ನ ರೂಮಿನೊಳಕ್ಕೆ ಹೊರಟು ಹೋದಳು ಸುಮಿತ್ರ. ತನ್ನ ರೂಮಿನೊಳಗಿಂದ ಹೊರಗೆ ಬಂದ ಸುಧಾ ಆಕಾಶ್ನನ್ನು ನೋಡಿ ನಗುತ್ತಾ ಹತ್ತಿರಕ್ಕೆ ಬಂದಳು. ಆಕಾಶ್, ಚೆನ್ನಾಗಿದ್ದೀಯಾ? ಸೂಪರ್ ಅತ್ತೆ, ನೀವು ಚೆನ್ನಾಗಿದ್ದೀರಾ? ನಿಮ್ಮ ಥರ ನಗುವುದನ್ನು ನಮ್ಮ ಅತ್ತೆಗೂ ಸ್ವಲ್ಪ ಕಲಿಸಬಹುದಲ್ವಾ? ಯಾವಾಗಲೂ ಸೀರಿಯಸ್ ಆಗಿ ಇರ್ತಾರೆ ಎಂದು ಹೇಳುತ್ತಿದ್ದರೆ, ನನ್ನನ್ನು ಇನ್ವಾಲ್ವ್ ಮಾಡಬೇಡ ಆಕಾಶ್ ಎಂದು ನಗುತ್ತಾ ಕಿಚನ್ನೊಳಕ್ಕೆ ಹೋದಳು ಸುಧಾ. ಈ ಹುಚ್ಚಿಯಲ್ಲಿದ್ದಾಳೆ ಎಂದು ತನ್ನಲ್ಲಿ ತಾನೇ ಅಂದುಕೊಳ್ಳುತ್ತಾ ಆಕಾಶ್ ನಿತ್ಯಗೋಸ್ಕರ ಹುಡುಕುತ್ತಿದ್ದರೆ ನಿತ್ಯ ಆಕೆಯ ರೂಮಿನಲ್ಲಿ ಇದ್ದಾಳೆ ಎಂದು ಮುಸುಮುಸಿಯಾಗಿ ನಗುತ್ತಾ ಸಾಕ್ಷಿ ಸುಧಾ ಹತ್ತಿರಕ್ಕೆ ಹೋದರೆ ನಿಧಾನವಾಗಿ ಎದ್ದು ನಿತ್ಯ ಹತ್ತಿರಕ್ಕೆ ಹೋದ ಆಕಾಶ್ ಡೋರ್ ಓಪನ್ ಮಾಡುವಷ್ಟರಲ್ಲಿ ಬೆಡ್ ಮೇಲೆ ಕುಳಿತುಕೊಂಡು ಮಡಿಲಲ್ಲಿ ಬುಕ್ ಇಟ್ಟುಕೊಂಡು ತೂಗಡಿಸುತ್ತಾ ಕಾಣಿಸಿದಳು ನಿತ್ಯ. ಮುಗುಳ್ನಗುತ್ತಾ ಒಳಗಡೆಗೆ ಹೋಗಿ ಡೋರ್ ಲಾಕ್ ಮಾಡಿದನು ಆಕಾಶ್. ನಿತ್ಯ ಕಣ್ಣುಗಳು ತೆರೆದು ತಲೆಯನ್ನು ಗಟ್ಟಿಯಾಗಿ ಅಲ್ಲಾಡಿಸಿ, ಹಬ್ಬ, ಬುಕ್ ಹಿಡ್ಕೊಂಡ್ರೇನೆ ನಿದ್ದೆ ಬರುತ್ತೆ, ಈ ಎಕ್ಸಾಮ್ಸ್ ಮುಗಿಯುವಷ್ಟರಲ್ಲಿ ನನಗೆ ಹುಚ್ಚಿಡಿಯುವ ಥರ ಇದೆ ಎಂದು ಮುಚ್ಚಿಕೊಂಡು ಹೋಗುತ್ತಿರುವ ಕಣ್ಣುಗಳನ್ನು ಬಲವಂತವಾಗಿ ತೆರೆದು ಓದುವುದಕ್ಕೆ ಪ್ರಯತ್ನಿಸುತ್ತಿದ್ದಾಳೆ. ಆಕಾಶ್ ಆಕೆಯನ್ನು ನೋಡಿ ನಗುತ್ತಾ ಆಕೆ ಹತ್ತಿರಕ್ಕೆ ಬಂದು ಭೂಮ್ ಎಂದಿದ್ದರಿಂದ ಒಮ್ಮೆಲೆ ಬೆಚ್ಚಿ ಬಿದ್ದು ಕಿರುಚಲು ಹೋದ ನಿತ್ಯ ಬಾಯನ್ನು ಕೈಯಿಂದ ಮುಚ್ಚಿ, ಕಿರ್ಚಬೇಡವೆ ನಾನೇ ಎಂದನು ಆಕಾಶ್. ನಿತ್ಯ ಕೋಪದಿಂದ ಆಕೆಯ ಬಾಯಿ ಮೇಲೆ ಇದ್ದ ಅವನ ಕೈಯನ್ನು ತೆಗೆದು, ನಿನಗೆ ಬುದ್ಧಿ ಇದೆಯಾ? ಎಷ್ಟು ಭಯಪಟ್ಟೆ ಗೊತ್ತಾ ಎಂದು ಹೇಳುತ್ತಿದ್ದರೆ, ನಿದ್ದೆ ಮತ್ತು ಹೊರಟೋಯ್ತಾ ಎಂದು ನಗುತ್ತಾ ಆಕೆಯ ಪಕ್ಕದಲ್ಲಿ ಕುಳಿತುಕೊಂಡನು. ಇನ್ನೆಲ್ಲಿ ನಿದ್ದೆ, ಯಾವಾಗಲೋ ಹಾರೋಯ್ತು. ಎಷ್ಟೊತ್ತಾಯ್ತು ಬಂದು? ಸ್ವಲ್ಪ ಹೊತ್ತಾಯ್ತು. ಅಷ್ಟೊಂದು ನಿದ್ದೆ ಬರ್ತಿರಬೇಕಾದರೆ ಸ್ವಲ್ಪ ಹೊತ್ತು ಮಲ್ಕೊಂಡು ಎದ್ದು ಓದಬಹುದಲ್ವಾ? ಯಾಕೆ ಇಷ್ಟೊಂದು ಕಷ್ಟಪಡುತ್ತಿದ್ದೀಯಾ? ಮತ್ತೆ ಎದ್ದೇಳುವುದಾ? ಚಾನ್ಸೇ ಇಲ್ಲ. ಈಗ ಮಲಗಿಕೊಂಡರೆ ಮತ್ತೆ ಬೆಳಕಾಗುವ ತನಕ ಎದ್ದೇಳಬೇಕು ಅಂತ ಅಂದುಕೊಂಡರೂ ಎದ್ದೇಳಲಾರೆನು. ಅದಕ್ಕೆ ಅಲ್ವಾ ಈ ಕಷ್ಟ. ಹೌದು, ನೀನು ಇಲ್ಲಿಗೆ ಬರುವುದು ಮಮ್ಮಿ ನೋಡಿದ್ಲಾ? ನೋಡಿದ್ರೆ ಏನು ಭಯನಾ ಎಂದು ಬೆಡ್ ಮೇಲೆ ಮಲಗಿಕೊಂಡನು. ಈಗೀಗ ನನ್ನ ಜೊತೆ ನಾರ್ಮಲ್ ಆಗಿ ಮಾತನಾಡುತ್ತಿದ್ದಾಳೆ ಕಣ. ಈಗ ನಿನ್ನನ್ನು ನನ್ನ ರೂಮ್ನಲ್ಲಿ ನೋಡಿದ್ರೆ ಅಷ್ಟೇ, ಮತ್ತೆ ನಡಿ ಹೊರಗಡೆಗೆ ಹೋಗೋಣ ಎಂದು ನಿತ್ಯ ಬೆಡ್ ಇಳಿಯುತ್ತಿದ್ದರೆ ಅವಳ ಕೈ ಹಿಡಿದುಕೊಂಡು ತನ್ನ ಮೇಲಕ್ಕೆ ಎಳೆದುಕೊಂಡು ಕದಲದಂತೆ ಆಕೆಯ ಸೊಂಟದ ಸುತ್ತಲೂ ಕೈಗಳು ಹಾಕಿ ಹಿಡಿದುಕೊಂಡನು. ಪ್ಲೀಸ್ ಕಣ ಬಿಡು ಎಂದು ನಿತ್ಯ ಕೇಳಿಕೊಳ್ಳುತ್ತಿದ್ದರೆ ನಿಮ್ಮ ಮಾಮ್ ನನ್ನ ಮೇಲೆ ಫೈರ್ ಆಗುತ್ತಾ ತನ್ನ ರೂಮ್ನೊಳಕ್ಕೆ ಹೋದಳು.
ಈಗ ಸದ್ಯದಲ್ಲಿ ಹೊರಗಡೆಗೆ ಬರುವುದಿಲ್ಲ. ಒಂದು ವೇಳೆ ಬಂದರೂ ಭಯ ಏನಕ್ಕೆ ಕಣೆ? ನಾನು ನಿನಗೆ ಭಾವಿಪತಿ, ನಿನ್ನ ರೂಮಿನೊಳಗೆ ಬರುವ ರೈಟ್ಸ್ ನನಗೆ ಇದೆ. ನಿತ್ಯ ಮುಖದ ಮೇಲೆ ಹಾರಾಡುತ್ತಿರುವ ಕೂದಲನ್ನು ಕಿವಿ ಹಿಂದಕ್ಕೆ ತಳ್ಳುತ್ತಾ ಹೇಳುತ್ತಿದ್ದರೆ ನಾಚಿಕೊಂಡು ನೋಡುತ್ತಾ, ಈ ತುಂಟಾಟ ನಿಲ್ಲಿಸಿದರೆ ನಾವು ಹೊರಗಡೆಗೆ ಹೋಗೋಣ, ನನ್ನ ಮೈಂಡ್ ಸ್ವಲ್ಪ ರಿಲ್ಯಾಕ್ಸ್ ಆಗುತ್ತದೆ, ಆಗ ಹಾಯಾಗಿ ಓದಿಕೊಳ್ಳಬಹುದು ಎಂದಳು. ಹೌದಾ, ಹಾಗಾದರೆ ಒಂದು ಕಿಸ್ ಕೊಡು ಎಂದು ಆಕಾಶ್ ಕೆನ್ನೆ ತೋರಿಸಿದರೆ ಕಿಸ್ ಮಾಡಿ ನಡಿ ಹೋಗೋಣ ಎಂದಳು. ಓಕೆ ರಾಕ್ಷಸಿ. ಆಕಾಶ್ ನಗುತ್ತಾ ಆಕೆಯನ್ನು ಬಿಟ್ಟು ರೆಡಿಯಾಗು, ನಾನು ಹೊರಗಡೆ ವೇಟ್ ಮಾಡ್ತಾ ಇರ್ತೀನಿ ಎಂದು ಆಕಾಶ್ ಬೆಡ್ ಇಳಿದು ಹೊರಗಡೆಗೆ ಬರುವಷ್ಟರಲ್ಲಿ ಸಿದ್ಧಾರ್ಥ್ ಕೃಷ್ಣಪ್ರಸಾದ್ರವರು ಒಳಗಡೆಗೆ ಬರುತ್ತಾ ಕಾಣಿಸಿದ್ದರಿಂದ ಅವರನ್ನು ಮಾತನಾಡಿಸಿ ಮಾತನಾಡುತ್ತಾ ಕುಳಿತುಕೊಂಡಿದ್ದಾನೆ. ಸ್ವಲ್ಪ ಸಮಯದ ನಂತರ ಸಿದ್ಧಾರ್ಥ್ ಕೃಷ್ಣಪ್ರಸಾದ್ರವರು ಫ್ರೆಶ್ ಆಗುವುದಕ್ಕೆ ಹೋದರೆ ಸುಧಾ ಕೊಟ್ಟ ಕಾಫಿ ಕುಡಿದು ನಿತ್ಯಳನ್ನು ಕರೆದುಕೊಂಡು ಹೊರಗಡೆಗೆ ಹೊರಟು ಹೋದನು ಆಕಾಶ್. ಎಲ್ಲಿಗೆ ಹೋಗೋಣ ಕಣೆ ಎಂದು ಕೇಳಿದನು ಬೈಕ್ ಮಿರರ್ನೊಳಗಿಂದ ನಿತ್ಯಾಳನ್ನು ನೋಡುತ್ತಾ. ಸ್ವಲ್ಪ ಹೊತ್ತು ಸುತ್ತಾಡಿ ಐಸ್ ಕ್ರೀಮ್ ತಿಂದು ಬಂದ್ಬಿಡೋಣ ಎಂದಳು. ಓಕೆ ಎನ್ನುತ್ತಾ ಆಕಾಶ್ ಬೈಕ್ ಸ್ಟಾರ್ಟ್ ಮಾಡಿ ಹೊರಟರೆ ಅವನನ್ನು ಗಟ್ಟಿಯಾಗಿ ಹಪ್ಪಿಕೊಂಡು ಕುಳಿತುಕೊಂಡಿದ್ದಾಳೆ ನಿತ್ಯ. ಆಫೀಸ್ ವರ್ಕ್ ಬೇಗ ಫಿನಿಶ್ ಮಾಡಿ ಶಾಪಿಂಗ್ಗೆ ಹೋದರು ದಿವ್ಯಾರವರು. ಕೆಲವೊಂದು ಲೆಹಂಗಾಗಳು, ಡ್ರೆಸ್ಸಸ್ಗಳು ಸೆಲೆಕ್ಟ್ ಮಾಡಿ ವಿಕ್ರಮ್ಗೆ ತೋರಿಸುತ್ತಾ, ಬಾವಾ, ಇವುಗಳಲ್ಲಿ ನಿನಗೆ ಯಾವುದು ಇಷ್ಟ ಆಯಿತು ಎಂದು ಕೇಳಿದಳು. ವಿಕ್ರಮ್ ಅವನ್ನೆಲ್ಲ ನೋಡಿ ಎಲ್ಲದರಲ್ಲೂ ಕ್ಲಾಸಿಕ್ಕಾಗಿ ಗ್ರ್ಯಾಂಡಾಗಿ ಇರುವ peach colour designer lehenga select ಮಾಡಿ, ಇದು ತುಂಬ ಚೆನ್ನಾಗಿರುತ್ತೆ ದಿವ್ಯಾ, ಒಂದು ಬಾರಿ ಟ್ರಯಲ್ ಮಾಡು ಎಂದನು. ಸರಿ ಬಾವಾ ಎನ್ನುತ್ತಾ ಆ ಲೆಹೆಂಗಾ ತೆಗೆದುಕೊಂಡು ದಿವ್ಯಾ ಹಾಕಿಕೊಂಡು ಬಂದರೆ ವಿಕ್ರಮ್ ಸ್ಟನ್ ಆಗೋಗಿ ಕಣ್ಣುರೆಪ್ಪೆ ಆಡಿಸದೆ ನೋಡುತ್ತಾ ಇದ್ದು ಬಿಟ್ಟನು. ಅವನ ನೋಟಕ್ಕೆ ನಾಚಿಕೆ ಪಡುತ್ತಾ, ಬಾವಾ ಹೇಗಿದೆ ಎಂದು ಕೇಳಿದಳು ನಿಧಾನವಾಗಿ. ವಿಕ್ರಮ್ ಎಚ್ಚೆತ್ತು, ಅಮೇಝಿಂಗ್ ದಿವ್ಯಾ, ಪರ್ಫೆಕ್ಟಾಗಿ ಸೂಟಾಗಿದೆ, ನಿನಗೋಸ್ಕರನೇ ಡಿಸೈನ್ ಮಾಡಿರುವ ಥರ ಇದೆ. ಅಫ್ಕೋರ್ಸ್ ಯಾವ ಡ್ರೆಸ್ಸಿನಲ್ಲಾದರೂ ನೀನು ಸೂಪರ್ ಆಗಿ ಕಾಣ್ತೀಯ ಎಂದು ವಿಕ್ರಮ್ ಅಡ್ಮೈರಿಂಗ್ ಆಗಿ ನೋಡುತ್ತಾ ಹೇಳುತ್ತಿದ್ದರೆ ಬ್ಲಶ್ ಆಗುತ್ತಾ thank you ಬಾವಾ ಎಂದಳು. ಆ ಲೆಹೆಂಗಾವನ್ನು ತೆಗೆದುಕೊಂಡು ವಿಕ್ರಮ್ಗೋಸ್ಕರ ಅದಕ್ಕೆ ಮ್ಯಾಚಿಂಗ್ ಪೀಚ್ ಕಲರ್ ಸೂಟ್ ತೆಗೆದುಕೊಂಡರು. ದಿವ್ಯಾ ಡ್ರೆಸ್ಗೆ ಮ್ಯಾಚ್ ಆಗುವ ಥರ diamond necklace set and bangles ತೆಗೆದುಕೊಂಡು ಡಿನ್ನರ್ ಮುಗಿಸಿ ಕಾರಿನಲ್ಲಿ ಮನೆಗೆ ಸ್ಟಾರ್ಟ್ ಆದರು. ಕಾರು ಹತ್ತಿದ ತಕ್ಷಣ ಸುಸ್ತಾಗಿದ್ದರಿಂದ ನಿದ್ದೆಗೆ ಜಾರಿಕೊಂಡ ದಿವ್ಯಾಳನ್ನು ನೋಡಿ ಸಣ್ಣಗೆ ಮುಗುಳ್ನಗುತ್ತಾ ನಿಧಾನವಾಗಿ ಡ್ರೈವ್ ಮಾಡುತ್ತಾ ಮನೆಗೆ ತಲುಪಿದನು ವಿಕ್ರಮ್. ಡೋರ್ ತೆಗೆದು ಶಾಪಿಂಗ್ ಬ್ಯಾಗ್ಸ್ ಎಲ್ಲ ಒಳಗಡೆ ಇಟ್ಟು ಗಾಢ ನಿದ್ರೆಯಲ್ಲಿರುವ ದಿವ್ಯಾಳನ್ನು ಎತ್ತುಕೊಂಡು ಹೋಗಿ ಆಕೆಯ ರೂಮಿನಲ್ಲಿ ಮಲಗಿಸಿದನು.
ಮುದ್ದಾಗಿ ಕಾಣುತ್ತಿರುವ ಆಕೆಯ ಮುಖವನ್ನು ಸ್ವಲ್ಪ ಹೊತ್ತು ನೋಡಿ, ನಿನ್ನನ್ನು ಎಷ್ಟು ಹೊತ್ತು ನೋಡಿದರೂ ಇನ್ನೂ ಇನ್ನೂ ನೋಡಬೇಕು ಅನ್ನಿಸುತ್ತದೆ ದಿವ್ಯಾ, ಏನೋ ಈ ಮಾಯೆ ಅಂತ ಅಂದುಕೊಳ್ಳುತ್ತಾ ಆಕೆಯ ಹಣೆಗೆ ಪ್ರೀತಿಯಿಂದ ಕಿಸ್ಕೊಟ್ಟು ಬೆಡ್ಶೀಟ್ ಹೊದಿಸಿ ತನ್ನ ರೂಮಿನೊಳಕ್ಕೆ ಹೊರಟು ಹೋದನು ವಿಕ್ರಮ್. ಕತೆ ಮುಂದಿನ ಭಾಗದಲ್ಲಿ ಮುಂದುವರಿಯುತ್ತದೆ. ನಿಮಗೆ ಈ ಭಾಗ ಇಷ್ಟವಾದಲ್ಲಿ please like, share and subscribe. Thanks for watching video. Thank you. ಧನ್ಯವಾದಗಳು.